ಎಲ್ರಿಗೂ ನಮಸ್ಕಾರ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅಂಬೇಡ್ಕರ್ ಸೇವಾ ಸಮಿತಿಯ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂದರೆ ಈಗ ಅಂಬೇಡ್ಕರ್ ಸೇವಾ ಸಮಿತಿ ಸ್ಥಾಪನೆ ಆಗಿ ಒಂಬತ್ತು ವರ್ಷ ಆಗಿದೆ ಅಂದರೆ ಎಂಟನೇ ವರ್ಷ ಕಂಪ್ಲೀಟಾಗಿ ಒಂಬತ್ತನೇ ವರ್ಷದಲ್ಲಿರೋದರಿಂದ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೋಲಾರ ನಗರ ಹಳೇ ಬಸ್ ನಿಲ್ದಾಣದಲ್ಲಿ ಈ ಒಂದು ಕಾರ್ಯಕ್ರಮ ದೂರಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ತನಕ ಈ ಒಂದು ಕಾರ್ಯಕ್ರಮ ಇರುತ್ತೆ ಎಲ್ಲ ವಿಚಾರಗಳಲ್ಲಿನೂ ನಮ್ಮನ್ನು ಆಶೀರ್ವಾದ ಮಾಡ್ಕೊಂಡು ಬಂದಿರೋಂತಹ ಜನ ಎಲ್ಲರೂ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಭೀಮ್ ಎಲ್ಲ ತಗಡೆ ಹಾಂ ಸರ್ ನಿರ್ಮಾಣ ಸೆಂಟರ್ ಬಗ್ಗೆ ಇದು ಇದು ಮಾಡ್ತಾ ಇದ್ದೀರಲ್ಲ ಏನೈತಿ ಸರ್ ಅದು ನಿರ್ಮಾಣ ಶೆಲ್ಟರ್ ಸಂಬಂಧಪಟ್ಟಂಗೆ ಅದೇ ಈ ನಮ್ಮ ವಾರ್ಷಿಕೋತ್ಸವದೊಳಗೆ ಎಲ್ಲ ಭೂಗಳರು ಅರೆಸ್ಟಾಗಿ ಜೈಲಿಗೆ ಹೋಗ್ತಾರೆ ಯಾಕೆ ಅಂದರೆ ಈಗಾಗಲೇ ಅವ್ರ ಮೇಲೆ ಮೂರು ಪ್ರಕರಣಗಳು ದಾಖಲಾಗೈತೆ ಎರಡು ಪ್ರಕರಣಗಳಲ್ಲಿ ಹೈಕೋರ್ಟಿಂದ ಸ್ಟೇ ತೊಗೊಂಡ್ಬಂದಿದ್ದಾರೆ ಇನ್ನೊಂದು ಪ್ರಕರಣದಲ್ಲಿ ಅಂದರೆ ಗಣೇಶ ಉತ್ಸವ ಮಾಡೋಂಥ ಸಂದರ್ಭದಲ್ಲಿ ಕುಡಿದುಬಿಟ್ಟು ದಲಿತ ಯುವಕರನ್ನ ಈಗ್ಗ ಮಗ್ಗ ತಳಿಸಿ ಮನಸ್ಸಿಗೆ ಬಂದಂಥ ಪೈದು ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಸ್ ದಾಖಲಾಗೈತೆ ಸದಾನಂದ ಅನ್ನೋ ವ್ಯಕ್ತಿ ಪ್ಯಾ ನಿಕ್ಕರ್ ಹಾಕ್ಕೊಂಡು ಜಸ್ಟ್ ಒಂದು ನಿಕ್ಕರ್ ಹಾಕ್ಕೊಂಡು ಅಲ್ಲಿರೋಂಥ ಹೆಣ್ಮಕ್ಳಿಗೆ ಆ ಮರ್ಮಾಂಗ್ ತೋರಿಸಿ ಅದು ಇದು ಎಲ್ಲ ಮಾಡಿ ಆ ಹೆಣ್ಮಕ್ಳು ಹೋಗಿ ಈಗ ಪೊಲೀಸ್ ಸ್ಟೇಷನ್ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ಮಾಡಿದ್ರು ಈ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅರೆಸ್ಟ್ ಮಾಡಿರೋಂಥ ವ್ಯಕ್ತಿನ ಬಿಟ್ಟಿದ್ದಾರೆ ಅರೆಸ್ಟ್ ಮಾಡಿರೋ ವ್ಯಕ್ತಿನ ಬಿಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಹೋರಾಟಗಳು ಮಾಡ್ತಾ ಇದೀವಿ ಇಪ್ಪತ್ತೈದನೇ ತಾರೀಕು ಸರ್ ಯಾವ ರೀತಿ ಈಗ ಇಪ್ಪತ್ತೈದನೇ ತಾರೀಕೊ ಒಳಗೆ ಈ ಎಲ್ಲ ಭೂಗೋಲ್ರು ಅರೆಸ್ಟ್ ಆಗ್ತಾರೆ ಯಾಕಂದರೆ ಒಂದು ಒಂದು ಎರಡು ಹಗರಣಗಳು ಮಾಡಿಲ್ಲ ಸುಮಾರು ಹಗರಣಗಳು ಮಾಡ್ತಾ ಇದ್ದಾರೆ ಕಾನೂನಾತ್ಮಕವಾಗಿ ಅಲ್ಲಿ ಕಟ್ಟಿರುವಂಥ ಸಿ ಎಸ್ ಎಟ್ ನಿರ್ಮಾಣ ಮಾಡಿರುವಂತಹ ಎಲ್ಲ ಬಿಲ್ಡಿಂಗ್ಸ್ ಏನೇನೆ ಏನಿದೆ ಅದ್ರಲ್ಲಿ ನಾವೀಗ ಈ ಕೂಡಲೇ ಹನ್ನೆರಡು ಬಿಲ್ಡಿಂಗ್ ಸಂಬಂಧಪಟ್ಟಂಗೆ ಈ ಕೂಡಲೇ ಸರ್ಕಾರದಿಂದ ಎಲ್ಲ ಥರ ಆದೇಶ ಆಗಿದೆ ಈ ವಿಚಾರವಾಗಿ ನಾವು ಗೆಲ್ಲೋ ತನಕ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್ ಎಲ್ಲ ಭೂಗಲ್ರೂ ಅರೆಸ್ಟ್ ಮಾಡಿಸೇ ಮಾಡಿಸ್ತೀವಿ ಅರೆಸ್ಟ್ ಆಗಿರೋರನ್ನ ಕೂಡ ದೊಡ್ಡ ದೊಡ್ಡ ಇಂಪ್ಲಿಯನ್ಸ್ ಎಲ್ಲ ಬಳಸಿ ಮತ್ತೆ ಪೊಲೀಸ್ ಸ್ಟೇಷನಿಂದ ಆಚೆ ಬಂದಿರೋಂಥ ಕೆಲಸಗಳೆಲ್ಲ ನಡೀತಾ ಇದೆ ನಡೀಲಿ ಏನೇ ನಡೆಯುತ್ತೆ ನಡೀಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಹೆಣ್ಮಕ್ಳಿಗೆ ಈ ಕುಡ್ಕೊಂಡು ಗಣೇಶ ಉತ್ಸವಗಳಲ್ಲಿ ಕುಡ್ಕೊಂಡು ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ದಲಿತ ಹುಡುಗರು ಹೊಡಿಯೋಂಥದ್ದು ಅಲ್ಲಿರೋಂಥ ಹೆಣ್ಮಕ್ಳಿಗೆ ಈ ನಿಕ್ಕರ್ಗಳೆಲ್ಲ ಬಿಚ್ಚು ತೋರಿಸೋಂಥದ್ದು ಈ ಸದಾನಂದ ಅನ್ನೋ ವ್ಯಕ್ತಿ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಪ್ರಕರಣಗಳು ದಾಖಲಾದ್ರೂ ಆ ವ್ಯಕ್ತಿ ಅಲ್ಲೇ ಓಡಾಡ್ತಾ ಇದ್ದಾನೆ ರಾಜಾರೋಷ್ವಾಗಿ ಆದರೂ ಇಲ್ಲಿ ತನಕ ಅರೆಸ್ಟ್ ಮಾಡಿದರಾ ಇರೋವಂಥದ್ದು ತೇಜವಂತಿಯವರನ್ನ ಅರೆಸ್ಟ್ ಮಾಡಿದಿರಾ ಇರೋಂಥದ್ದು ಖಂಡನೀಯ ಇದಕ್ಕೆ ಸಂಬಂಧಪಟ್ಟಂಗೆ ಅತಿ ಶೀಘ್ರದಲ್ಲಿ ಹೋರಾಟ ಮಾಡ್ತೀವಿ ಸರ್ ಇಪ್ಪತ್ತೈದನೇ ತಾರೀಕು ಒಳಗೆ ಈ ಭೂಗಲ್ಡ್ರನ್ನ ಅರೆಸ್ಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಆ ವಿಚಾರವಾಗಿ ಗೆದ್ದುಕೊಂಡೆ ಇಪ್ಪತ್ತೈದನೇ ತಾರೀಕು ಕೋಲಾರ ನಗರದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಎಂಟನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತೀವಿ ಸರ್ ಇನ್ನೊಂದು ಮತ್ತು ಸದಾನಂದ ಅಂತ ವ್ಯಕ್ತಿ ಅವರ ಮೇಲೆ ಎಫ್ ಆಗಿಲ್ಲ ಆಗಿದೆ ಅವನೇ ಏವನ್ನು ಆದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ತನಕ ಇಲ್ಲಿ ತನಕ ಅರೆಸ್ಟ್ ಮಾಡಿಲ್ಲ ನಮಗ್ ಬಂದಿರೋ ಮಾಹಿತಿ ಅರೆಸ್ಟ್ ಮಾಡಿ ಬಿಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ ಅದು ಯಾವ ತರ ಏನು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಹಂತ ಜನಗಳು ಮಾಹಿತಿ ಕೊಡ್ತೀವಿ ಥ್ಯಾಂಕ್ ಯು ಸರ್ ನಮಸ್ತೆ